ಮೈಸೂರಿನ ಚಾಮುಂಡಿ ವಿಹಾರ ಸ್ಟೇಡಿಯಂನಲ್ಲಿ ನಡೀಲಿಕ್ಕೆ. ಇದಕ್ಕೆ ಪೂರ್ವಭಾವಿಯಾಗಿ ಒಂದು ವಿಶೇಷ ಕಾರ್ಯಕ್ರಮ ಇದೇ ಬರುವಂಥ ಜನವರಿ 4ರಂದು ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಇವರು ಈ ಸಮ್ಮೇಳನದ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರು. ಹಾಗೆಯೇ ಶ್ರೀ ಚೇತನ್ ಜಿ ಜಯನಗರ, ಇವರು ಕ್ರೀಡಾ ಸಮ್ಮೇಳನದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಹಾಗೆಯೇ ಈ ಕ್ರೀಡಾ ಸಮ್ಮೇಳನದ ಸಹ ಕಾರ್ಯದರ್ಶಿಗಳಾದಂಥ ಶ್ರೀ ಚೇತನ್ ಜಿ ನಮ್ಮ ಜೊತೆಗಿದ್ದಾರೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ ಶ್ರೀ ಚರಣ್ ಸರ್.
ನಮಸ್ಕಾರ ಎಲ್ರಿಗೂ. ಇದು ರಾಜ್ಯ ಮಟ್ಟದ ಕ್ರೀಡಾ ಸಮ್ಮೇಳನ ಮೈಸೂರಲ್ಲಿ ಮೊದಲನೇ ಬಾರಿ ನಡೀತಾ ಇದೆ, 19ನೇ ತಾರೀಕು. ಅದನ್ನು ಜನರಿಗೆ ತಲುಪಿಸಲು ಈಗ ಇಂಪಾರ್ಟೆಂಟ್ ಪೀಪಲ್, VIPs, ಗಣ್ಯರಿಂದ ಒಂದು ಕ್ರೀಡೆ ಆಡಿಸ್ತಾ ಇದ್ದೀವಿ. ಪ್ಯಾಲೇಸ್ ಮುಂಭಾಗದಲ್ಲಿ ಲಗೋರಿಯನ್ನು ಆಡಿಸ್ತಾ ಇದ್ದೀವಿ. ಮಹಾರಾಜರು ಹಾಗೂ ಯದುವೀರ್ ಒಡೆಯರ್ ಮತ್ತು ಶ್ರೀವತ್ಸಾಜಿಯವರು, ನಾಗೇಂದ್ರ ಅವರು ಮಾಜಿ MLA, ಹಾಗೂ ತನ್ವೀರ್ ಸೇಠ್ ಅವರು MLA, ಆಮೇಲೆ ಡಾಕ್ಟರ್ ಸದಾನಂದ್ ಅಂತ ಹಾರ್ಟ್ ಕಾರ್ಡಿಯಾಲಜಿಸ್ಟು, ಅಜಯ್ ಹೆಗ್ಡೆ, ಎಲ್ಲ ವಿವಿಧ ಕ್ಷೇತ್ರ ಗಣ್ಯರನ್ನು ಕರೆಸ್ತಾ ಇದ್ದೀವಿ. ಇಂಡಸ್ಟ್ರಿಯಲಿಸ್ಟ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಎಂಟರ್ಪ್ರಿನರ್ಸ್ ಆಗ್ಬೋದು, ಆ ಥರ ತುಂಬ ಜನ ಎಲ್ಲರನ್ನು ಕರೆಸ್ತಾ ಇದ್ದೀವಿ. ಇದು ಏನು ಇದಂತಂದರೆ, ಈಗೆಲ್ಲ ಮಕ್ಕಳು ಆಟ ಆಡೋದು ಇದರಲ್ಲಿ ಮಣ್ಣಲ್ಲಿ ಆಟ ಆಡ್ತಾ ಇಲ್ಲ, ಎಲ್ಲ ಮನೆಯೊಳಗೆ ಕೂತ್ಕೊಂಡು ಫೋನ್ ಹಿಡ್ಕೊಂಡು ಫೋನಲ್ಲೇ ಬ್ಯುಸಿ ಆಗೋಗ್ತಾ ಇದ್ದಾರೆ. ಆದ್ದರಿಂದ ನಾವು ಮೊಬೈಲಿಂದ ಮಣ್ಣಿಗೆ ಅಂತ ಇದು ಕಾನ್ಸೆಪ್ಟು. ಅದರಿಂದ ಎಲ್ಲರನ್ನೂ ಎನ್ಕರೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ರುದ್ರಮೂರ್ತಿ ಅವರು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕ್ರೀಡಾ ಭಾರತಿ, ಕರ್ನಾಟಕ ಕ್ರೀಡಾ ಭಾರತಿಯಿಂದ ಮೈಸೂರು ಅಂದರೆ ಜನವರಿ 19ನೇ ತಾರೀಕು 2025ರಂದು ರಾಜ್ಯ ಕ್ರೀಡಾ ಸಮ್ಮೇಳನ ನಡೀತಾ ಇದೆ. ಇದರ ಪೂರ್ವಭಾವಿಯಾಗಿ ಒಂದು ಗಣ್ಯರಿಂದ ಲಗೋರಿ ಅಂತಂದರೆ ಎಲ್ಲರಿಗೂ ತಲುಪಿಸುವಂಥ, ಅಂದರೆ ಕ್ರೀಡೋತ್ಸವವನ್ನು ಎಲ್ಲರಿಗೂ ತಲುಪಿಸೋ ಪೂರ್ವಭಾವಿಯಾಗಿ ಒಂದು ಲಗೋರಿ ಸ್ಪರ್ಧೆಯನ್ನು ಮೈಸೂರಿನ ವಿವಿಧ ಕ್ಷೇತ್ರದ ಗಣ್ಯರುಗಳಿಂದ ಈ ಲಗೋರಿ ಸ್ಪರ್ಧೆಯನ್ನು ಅರಮನೆ ಮೈದಾನದಲ್ಲಿ ಶನಿವಾರ ಬೆಳಿಗ್ಗೆ 8:30ಕ್ಕೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಈ ಲಗೋರಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಇದಕ್ಕೆ ವಿವಿಧ ಕ್ಷೇತ್ರದ ಎಲ್ಲ ಗಣ್ಯರು ಸಹ ಭಾಗವಹಿಸ್ತಾ ಇದ್ದಾರೆ. ಇದು ಅಂದರೆ ನಮ್ಮ ಕ್ರೀಡಾ ಭಾರತಿಯ ಮುಖ್ಯ ಉದ್ದೇಶ ಏನಂತಂದರೆ, ಕ್ರೀಡೆಯಿಂದ ಚಾರಿತ್ರ್ಯ, ಚಾರಿತ್ರ್ಯದಿಂದ ರಾಷ್ಟ್ರ ನಿರ್ಮಾಣ ಎಂಬ ಉನ್ನತ ವ್ಯಾಖ್ಯೆಯೊಂದಿಗೆ ನಾವು ಒಂದು ಕ್ರೀಡೋತ್ಸವವನ್ನು ಇದನ್ನು ಏರ್ಪಡಿಸಿದ್ದೀವಿ. ಇದಕ್ಕೆ ತಾವಿನ ಸಮಾಜದ ಎಲ್ಲ ಜನಗಳು ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಈ ದಿನ ಅಂದರೆ ನಮ್ಮ ಮಕ್ಕಳು ಕೇವಲ ಮೊಬೈಲ್ನಲ್ಲೇ ಕ್ರೀಡೆ ಬೆಳೆಯೋದಾಗಿದೆ. ಅದರಿಂದ ನಮ್ಮ ದೇಶೀಯ ಆಟ ಏನಿದೆ ಅದೊಂದು ಒಂದು ಲಗೋರಿ ಆಟವನ್ನು ನಾವು ಈ ಮೂಲಕ ಅಂದ್ರೆ ಜನಗಳಿಗೆ, ಗಣ್ಯರು ಸಹ ಇನ್ನೂ ಆಟದಲ್ಲಿ ಈ ಲಗೋರಿ ಆಟನ ಆಡ್ತಾ ಇದ್ದಾರೆ ಅನ್ನೋದೊಂದು ಭಾವನೆಯಿಂದ ಮಕ್ಕಳು ಸಹ ಮೊಬೈಲ್ ಬಿಟ್ಟು ಮಣ್ಣಿಗೆ ಬರಲಿ ಅನ್ನೋ ಒಂದು ಘೋಷಣೆಯಿಂದ ಈ ಲಗೋರಿ ಸ್ಪರ್ಧೆಯನ್ನ ಪೂರ್ವಭಾವಿಯಾಗಿ, ಅಂದರೆ ಸಮ್ಮೇಳನದ ಪೂರ್ವಭಾವಿಯಾಗಿ ಈ ಒಂದು ಆಟವನ್ನ ಆಡಿಸ್ತಾ ಇದ್ದೀವಿ. ದಯಮಾಡಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಾಗೂ ಈ ಕ್ರೀಡಾ ಸಮ್ಮೇಳನ ಜನವರಿ 19ನೇ ತಾರೀಕಂದು ಚಾಮುಂಡಿ ವಿಹಾರ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಇದರಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಮಕ್ಕಳುಗಳು ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಲಗೋರಿ, ಕಬಡ್ಡಿ, ಖೋಖೋ, ಹಗ್ಗ ಜಗ್ಗಾಟ, ಹೀಗೆ ತುಂಬ ದೇಶೀಯ ಕ್ರೀಡೆಗಳನ್ನು ಸಹ ನಾವು ಈ ರಾಜ್ಯ ಸಮ್ಮೇಳನದಲ್ಲಿ ಆಡಿಸ್ತಾ ಇದ್ದೀವಿ. ಆ ಸಮ್ಮೇಳನಕ್ಕೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಾಗೂ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ಎಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ.
ಶ್ರೀಯುತ ಪ್ರಸಾದ್, ಕ್ರೀಡಾ ಭಾರತಿಯ ರಾಜ್ಯ ಸಂಚಾಲಕರು ಹೆಚ್ಚಿನ ಮಾಹಿತಿ ತಿಳಿಸ್ತಾರೆ. ಏನಾದರೂ ಪ್ರಶ್ನೆಗಳಿದ್ರೆ.
ಲಗೋರಿ ಆಟದ ಬಗ್ಗೆ ಏನಾದರೂ ತಮ್ಮ ಪ್ರಶ್ನೆಗಳಿದ್ರೆ ಕೇಳೋಣ. ಸಮ್ಮೇಳನ ಸುತ್ತಮುತ್ತ ಲಗೋರಿಗೆ ಒಂದು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಲಗೋರಿಗೆ ಪ್ರಾಮುಖ್ಯತೆ ಕೊಡಲಿಕ್ಕೆ ಮೂರ್ನಾಲ್ಕು ಸಂಗತಿಗಳು. ಒಂದೇ ಒಂದು ಮಣ್ಣಿನ ಸೊಗಡಿನ ಆಟ, ಎರಡನೇದಾಗಿ ಕಡಿಮೆ ಜಾಗದಲ್ಲಿ ಯಾವುದೇ ಹೆಚ್ಚಿನ ದುಬಾರಿ ಸೌಲಭ್ಯಗಳು ಇಲ್ಲದೆ ಆಡುವಂಥ ಆಟಗಳು, ಮನೆ ಸುತ್ತಮುತ್ತ ಸಿಗುವಂಥ ಬೆಲೆಗಳಿರ್ಬೋದು ಅಥವಾ ನಾವೇ ತಯಾರಿಸಿ ಆಡುವಂಥ ಚೆಂಡುಗಳನ್ನು ಬಳಸಿ ಲಗೋರಿನ ಆಡ್ಬೋದು. ಮತ್ತು ನಮಗೆ ನಮ್ಮ ಸುತ್ತಮುತ್ತ, ಮನೆಯ ಸುತ್ತಮುತ್ತ ಇರುವಂಥ ಸೌಲಭ್ಯಗಳನ್ನು ಬಳಸ್ಬೋದು. ಮನೆ ಮಂದಿ ಎಲ್ಲರೂ ಕೂಡ ಸೇರ್ಕೊಂಡು ಆಡ್ಬೋದು. ಇದಕ್ಕೆ ಇಂಥದೇ ವರ್ಗದವ್ರು ಆಡಬೇಕು ಅಥವಾ ದೊಡ್ಡವರು ಆಡಬೇಕು, ಸಣ್ಣವರು ಅನ್ನುವಂಥ ಭೇದ ಭಾವ ಇಲ್ಲದೆ, ಇದು ಲಿಂಗ ತಾರತಮ್ಯ ಇಲ್ಲದೆ ಎಲ್ಲರೂ ಕೂಡ, ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಕುಟುಂಬ ಸದಸ್ಯರೆಲ್ಲರೂ ಕೂಡ ಒಂದು ಆಡಬಹುದಾದಂಥ ಸುಂದರ ಆಟ. ಎರಡನೇದಾಗಿ ಅಲ್ಲೇನು ನಾವು ಲಗೋರಿ ಆಡಬೇಕಾದ್ರೆ ಮುಂದೆ ಹೋಗಬೇಕಾದ್ರೆ ಒಂದು ಗುರಿಯನ್ನ ಇಡಬೇಕಾಗುತ್ತೆ, ಸ್ಪಷ್ಟವಾದ ಗುರಿ ಇರಬೇಕು. ಮನುಷ್ಯನಿಗೆ ಗುರಿ ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ಆಗಲ್ಲ. ಮಕ್ಕಳ ಕೈಲಿ ಅದನ್ನು ಆಡಿಸಿದಾಗ ಅವರಿಗೆ ಒಂದು ಏಕಾಗ್ರತೆ ಹೆಚ್ಚಿಸಲಿಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಲಗೋರಿ ಆಟದಿಂದ. ಅದ್ರ ಜೊತೆಗೆ ಸಾಂಘಿಕವಾಗಿ ಅದರಲ್ಲಿ ಲಗೋರಿಯನ್ನ ಕಟ್ಟಬೇಕಾದ್ರೆ ಆ ತಂಡದ ಪೂರ್ತಿ ಎಲ್ಲರ ಒಂದು ಸಹಕಾರ ಮುಖ್ಯ, ಎಲ್ಲರೂ ಪ್ರಯತ್ನ ಮಾಡಬೇಕಾಗುತ್ತೆ. ಆ ರೀತಿ ಒಂದು ಸಾಂಘಿಕ ಆಟ ಇದು, ಎಲ್ಲರೂ ಜೊತೆ ಸೇರಿ ತಮ್ಮ ಟೀಮನ್ನ ಗೆಲ್ಲಿಸುವಂತ ಒಂದು ಮನೋಭಾವ ನಿರ್ಮಾಣ ಆಗುತ್ತೆ. ಜೊತೆ ಜೊತೆಗೆ ಇನ್ನಷ್ಟು ನಮಗೆ ಆಟ ಸಿಗುವಂತ ಗುಣಗಳ ನಿರ್ಮಾಣ ಆ ಲಗೋರಿಯಿಂದ ಸಾಧ್ಯ ಆಗುತ್ತೆ. ಇವತ್ತು ನಮ್ಮ ರುದ್ರಮೂರ್ತಿ ಹೇಳಿದಾಗೆ ಇವತ್ತು ಮಣ್ಣಿನ ಜೊತೆಗೆ ನಮ್ಮ ಸಂಬಂಧಗಳು ದೂರ ಆಗ್ತಾ ಇದೆ. ಮನೆಯಲ್ಲಿ ಮಕ್ಕಳು ಮೊಬೈಲ್, ಟಿವಿ ಇದರಲ್ಲಿ ಮುಳುಗಿದ್ದಾರೆ. ಅವ್ರನ್ನ ಈ ಮೊಬೈಲಿಂದ ಮೈದಾನ ಕಡೆಗೆ ಬರಬೇಕು ಅನ್ನುವಂಥದ್ದು ಈ ಸಮ್ಮೇಳನದ ಮುಖ್ಯ ಉದ್ದೇಶ ಆಗಿರುವಂಥದ್ದು. ಹಾಗಾಗಿ ಈ ಲಗೋರಿ ಒಂದು ಇದನ್ನ ತಗೊಂಡು ಹೆಚ್ಚಿನ ಈ ಲಗೋರಿಗೆ ಒಂದು ವಿಶ್ವಮಾನ್ಯತೆಯನ್ನ ತಂದು ಕೊಡಬೇಕು, ವಿಶ್ವ ಪ್ರಸಿದ್ಧಿಯನ್ನು ತಂದು ಕೊಡಬೇಕು. ಅದರ ಜೊತೆಗೆ ಗಣ್ಯರ ಆಟ ಏನಕ್ಕೆ ನಾವು ಯೋಚನೆ ಮಾಡಿದ್ವಿ ಅಂತ ಕೇಳಿದ್ರೆ, ಯಾರು ಆಟ ಆಡಿದ್ರೆ ಸಮಾಜ ಅವರಿಂದ ಪ್ರೇರಣೆ ತಗೊಳುತ್ತೆ ಅಥವಾ ಸಮಾಜ ಅದನ್ನು ಸ್ವೀಕಾರ ಮಾಡುತ್ತೆ, ಅಂಥವರನ್ನ ಗಣ್ಯರನ್ನ ಗುರುತಿಸ್ಬಿಟ್ಟು ಅವ್ರ ಕೈಲಿ ಆಟವನ್ನು ಆಡಿಸ್ಬಿಟ್ಟು ಸಮಾಜಕ್ಕೊಂದು ಪ್ರೇರಣೆ ಕೊಡಬೇಕು, ಸಮಾಜಕ್ಕೊಂದು ಸಂದೇಶವನ್ನು ಕೊಡಬೇಕು. ಆ ಮೂಲಕ ಸಮಾಜದಲ್ಲೂ ಕ್ರೀಡಾ ಈ ಸಂಸ್ಕೃತಿಯ ನಗರಿ ಅನ್ನುವಂಥ ವಿಶ್ವ ಪ್ರಸಿದ್ಧಿಯನ್ನು ಗಳಿಸಿರುವಂಥ ಮೈಸೂರಲ್ಲಿ ಈ ಕ್ರೀಡಾ ಸಂಸ್ಕೃತಿಯನ್ನ ಮೆರೆಸಬೇಕು ಅನ್ನುವಂಥ ಉದ್ದೇಶವಾಗಿ ಇದನ್ನು ನಾವು ಲಗೋರಿ ಆಟವನ್ನು ಇಲ್ಲೊಂದು ಆಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.